R S S ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ತೂ ಕೌನ್ ಹೈ?
तो तेरे जैसा औलाद, तेरा जैसा औलाद निकला है ना इंडिया में।
ಕ್ಯಾ ಪ್ರಾಬ್ಲಮ್ ಕ್ಯಾ ಹೈ ತುಮಾರಾ?
हर जन को वो R S S के बारे में जो बोलने का तेरी औकात है।
ಐಸಾ.
ನಮಸ್ಕಾರ, ನಾನು ಬಿ ಆರ್ ನಾಯ್ಡು. ಈ ದೇಶಕ್ಕೆ RSS ಕೊಡುಗೆ ಏನಿದೆ? ಈ ದೇಶದ ಸಂವಿಧಾನವನ್ನು RSS ಒಪ್ಪಿದೆಯೇ? ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರುವುದರಲ್ಲಿ ತಪ್ಪೇನಿದೆ? ಎರಡು ಸಾವಿರ ಒಂದರವರೆಗೂ ಕೂಡ RSS ತನ್ನ ನಾಗಪುರದ ಕಚೇರಿಯ ಮೇಲೆ ಈ ದೇಶದ ತ್ರಿವರ್ಣ ಧ್ವಜವನ್ನು ಹಾರಿಸಲಿಲ್ಲ ಏಕೆ? ಇದು ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಮಾಡಿದ ಅವಮಾನ ಅಲ್ಲವೇ? ಬಿಜೆಪಿ ನಾಯಕರು ಈ ಪ್ರಶ್ನೆಗೆ ಉತ್ತರ ಕೊಡುತ್ತಾರಾ? RSSಗೆ ಮಹಾತ್ಮ ಗಾಂಧಿ ಅವರನ್ನು ಕೊಂದ ನಾಥುರಾಮ್ ಗೋಡ್ಸೆ ಆದರ್ಶನ ಅಥವಾ ಅಹಿಂಸೆಯ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧೀಜಿ ಆದರ್ಶನ? ಬಿ ಆರ್ ಅಂಬೇಡ್ಕರ್ ಮತ್ತು ಈ ನೆಲದ ಕಾನೂನಿನ ಮೇಲೆ ಬಿಜೆಪಿ ಮತ್ತು RSS ನಾಯಕರಿಗೆ ಗೌರವ ಇದೆಯೇ ಇಲ್ವಾ? ಇದ್ದರೆ ಸಂವಿಧಾನಕ್ಕೆ ಬದ್ಧವಾಗಿ RSS ಸಂಸ್ಥೆಯನ್ನು ಕಾನೂನುಬದ್ಧವಾಗಿ ಕೂಡಲೇ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲಿ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡದ RSS ಯಾವ ಪುರುಷಾರ್ಥಕ್ಕೆ ಬೀದಿ ಬೀದಿಗಳಲ್ಲಿ ಬಡಿಗೆಗಳನ್ನು ಹಿಡಿದು ಪಥಸಂಚಲನ ಮಾಡುತ್ತಿದ್ದಾರೆ? ಸರ್ಕಾರಿ ಶಾಲಾ ಮತ್ತು ಕಾಲೇಜು ಆವರಣದಲ್ಲಿ RSS ನಾಯಕರಿಗೆ ಏನು ಕೆಲಸವಿದೆ? ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರಕ್ಕೆ ಬರೆದ ಪತ್ರ ಸಮಯೋಚಿತ ಮತ್ತು ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಒಳ್ಳೆಯದು. ಈ ಕಾರಣಕ್ಕೆ ಅವರಿಗೆ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೊಲೆ ಬೆದರಿಕೆ ಒಡ್ಡುವುದು RSS ಸಂಸ್ಕೃತಿನ? ಈ ಬಗ್ಗೆ ಬಿಜೆಪಿ ಮತ್ತು RSS ನಾಯಕರು ತುಟಿ ಬಿಚ್ಚಿ ಮಾತನಾಡಬೇಕು. ಈ ಸಮಾಜಕ್ಕೆ ಸ್ಪಷ್ಟ ಸಂದೇಶ ನೀಡಬೇಕು. RSS ಸಾಂಸ್ಕೃತಿಕ ಸಂಘಟನೆಯ ಅಥವಾ ಸಮಾಜದಲ್ಲಿ ಭಯವನ್ನು, ಅಶಾಂತಿಯ ವಾತಾವರಣವನ್ನು ಸೃಷ್ಟಿಸುವ ಸಂಘಟನೆಯ? RSS ದೇಶಭಕ್ತಿಯ ಸಂಘಟನೆಯ ಹೆಸರಿನಲ್ಲಿ ವಿಷ ಬೀಜ ಬಿತ್ತುವ ಕೆಲಸ ಮಾಡುತ್ತಿದೆ. ಅಂಬೇಡ್ಕರ್ ಅವರ ಸಮಾನತೆಯ ರಥವನ್ನು, ಗಾಂಧೀಜಿಯವರ ಅಹಿಂಸೆಯ ಸಂದೇಶವನ್ನು ಹೊತ್ತು ಭವಿಷ್ಯ ಭಾರತವನ್ನು ಕಟ್ಟಲು ಕಾಂಗ್ರೆಸ್ನೊಂದಿಗೆ ಕೈಜೋಡಿಸಿ. ಈ ದೇಶದ ಮತದಾರರೇ, ನೀವು ಇದರ ಬಗ್ಗೆ ಯೋಚಿಸಲೇಬೇಕಾದ ಸಮಯವಿದು. ಜೈ ಹಿಂದ್, ಜೈ ಭೀಮ್. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ದಯಮಾಡಿ team B R Naidu YouTube channel subscribe ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.